ಕೆ.ಆರ್.ಪೇಟೆ: ಇದೇ ತಿಂಗಳು 21ರಂದು ನಡೆಯಲಿರುವ ತಾಲ್ಲೂಕು ವೀರಶೈವ ಲಿಂಗಾಯತ ಮಹಾಸಭಾ ಚುನಾವಣೆಯಲ್ಲಿ ತಾವು ಚುನಾವಣೆಯಿಂದ ಹಿಂದೆ ಸರಿಯುತ್ತಾರೆ ಎಂದು ವಿರೋಧಿ ಬಣದ ಕೆಲವರು ಸುಳ್ಳುಸುದ್ದಿ ಹಬ್ಬಿಸುತ್ತಿದ್ದು ಇದಕ್ಕೆ ಸಮುದಾಯ ಬಂಧುಗಳು ಯಾವುದೇ ಕಿವಿಗೊಡಬಾರದು. ನನ್ನ ಸ್ಪರ್ಧೆ ಹಾಗೂ ನಮ್ಮ ಟೀಂ ಸ್ಪರ್ಧೆ ಖಚಿತವಾಗಿದೆ. ಮತ್ತೊಮ್ಮೆ ನನಗೆ ಅಧ್ಯಕ್ಷನಾಗಿ ಸೇವೆ ಮಾಡಲು ನನ್ನ ಬಣಕ್ಕೆ ಆಶೀರ್ವಾದ ಮಾಡಬೇಕು ಎಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷರು ಹಾಗೂ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ವಿ.ಎಸ್.ಧನಂಜಯಕುಮಾರ್ ಸ್ಪಷ್ಟನೆ ನೀಡಿದರು.
Saslu Umesha, K.R. Pete Shivamurthy, Doddachanahalli DC Kumar, Govindanahalli Koppalu Somanna, Chakanahalli Mahadevappa, Kattahalli Puttaraju, Doddachanahalli Shivappa medical, ಮತ್ತು ಮಹಿಳಾ ಸಹೋದರಿಯರ 7 ಜನ ಮಹಿಳಾ ಸಹೋದರಿಯರು: ಪವಿತ್ರ ಚೌಡಸಮುದ್ರ, ಎ.ಬಿ. ಯಶೋದಕ್ಕ ಸೋಮನಾಥಪುರ, ಮೀನಾಕ್ಷಕ್ಕ ಗೋವಿಂದನಹಳ್ಳಿ ಕೊಪ್ಪಲು, ರಾಜಾಮಣಿ ಸಾಸ್ಲು, ಮಂಜುಳವರು ಸೋಮನಾಥಪುರ, ಆಮೇಲೆ ದ್ರಾಕ್ಷಾಯಣಿ ಬೆಳ್ಳಳ್ಳಿ, ಲೀಲಾವತಿ ಬಸವನಹಳ್ಳಿ. ಇಷ್ಟು ಜನ. ಅಂದರೆ ಅಧ್ಯಕ್ಷ ಅಭ್ಯರ್ಥಿ ನಾನು ಮತ್ತು ಪುರುಷ ಅಭ್ಯರ್ಥಿಗಳು ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಬೈಲಾಸ್ ಅಂಡ್ ರೂಲ್ಸ್ ಪ್ರಕಾರ 13 ಜನ, 13 ಜನ ಕೂಡ ಫಿಲ್ ಆಗಿದೆ. ಬೈಲಾಸ್ ಅಂಡ್ ರೂಲ್ಸ್ ಪ್ರಕಾರ 7 ಜನ ಮಹಿಳಾ ಅಭ್ಯರ್ಥಿಗಳು ಫಿಲ್ ಆಗಿದೆ. ಅಂದರೆ ತಾವು ಇಡೀ ತಾಲೂಕಿಗೆ ತಾವು ಒಂದು ಮಾಹಿತಿಯನ್ನು ಕೊಡಬೇಕು. ಅಧ್ಯಕ್ಷರು ಸೇರಿದಂಗೆ 21 ಜನ ಸ್ಪರ್ಧಾ ಆಕಾಂಕ್ಷಿಗಳು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕದ ಚುನಾವಣೆಗೆ ನನ್ನ ಒಂದು ನೇತೃತ್ವದಲ್ಲಿ ಸಿದ್ಧರಿದ್ದೇವೆ ಅಂತಕ್ಕಂಥದ್ದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟು ಸಹ, ನನ್ನ ಅಧ್ಯಕ್ಷ ಗೆಲ್ಸಿದ್ರು, ಒಬ್ಬರು ನನಗೆ ಅಧ್ಯಕ್ಷ ಗೆಲ್ಸಿದ್ರು, ಆದರೆ ನಿರ್ದೇಶಕರನ್ನ ಕಡಿಮೆ ಗೆಲ್ಸ್ಬಿಟ್ರು. ದಯಮಾಡಿ ತಾಲೂಕಿನ ಎಲ್ಲ ವೀರಶೈವ ಲಿಂಗಾಯತ ಬಂಧುಗಳಿಗೆ ಹೇಳೋದು ಇಷ್ಟಪಡ್ತೀನಿ. ಇಷ್ಟೇ ಹೇಳೋದು, ನನ್ನನ್ನು ಸುಮಾರು 1,000ದಿಂದ 1,500 ಮತಗಳ ಅಂತರದಿಂದ ನೀವು ಗೆಲ್ಸೋದಲ್ಲದೇ ಎಲ್ಲ ನಿರ್ದೇಶಕರನ್ನು ಕೂಡ ಗೆಲ್ಸ್ಕೊಡ್ಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಕೆಲಸಗಳು ಮಾಡಿದ್ರಿ, ಮುಂದೆ ಇನ್ನು ಮುಂದಿನ 5 ವರ್ಷ ಯಾವ ಕೆಲಸಗಳನ್ನ ಮಾಡಬೇಕು ಅಂತ ನೀವು ಹೊರಟಿದ್ರಿ, ಚುನಾವಣೆಗಳು ಬೇಕಾ ಬೇಡ ಅನ್ನೋದ್ರ ಬಗ್ಗೆ ಧನಂಜಯ ಕುಮಾರ್ ನೀವು ಒಂದು 5ರಿಂದ 10 ಜನ ಬನ್ನಿ, ನಮ್ಮ ಸಮುದಾಯದ ಇನ್ನೊಂದು ಬಣ ಏನಿದೆ, ನಮ್ಮ ಸಮುದಾಯದ ಇನ್ನೊಂದು ಬಣ ಏನಿದೆ, ಅವರು ಕೂಡ ಒಂದು 5-10 ಜನ ಬನ್ನಿ ಅಂತೇಳಿ ಮಹದೇಶ್ವರ ಬೆಟ್ಟದ ತಪ್ಪನೆ ಬೆಟ್ಟದ ಮೇಲ್ಗಡೆ ದೇವಸ್ಥಾನದಲ್ಲಿ ಸಭೆ ಕರೆದಿದ್ರು. ಆ ಸಭೆಗೆ ನಾವು ಏನು ಮಾತು ಕೊಟ್ಟಿದ್ದೆ, ಆ ಮಾತಿನ ಪ್ರಕಾರ ನಾನು 5 ವರ್ಷದಲ್ಲಿ ಏನು ಕೆಲಸ ಮಾಡಿದ್ರೆ ಎಲ್ಲ ಕಾಗದ ಪತ್ರಗಳನ್ನು ಎಲ್ಲ ದಾಖಲೆಗಳನ್ನು ತಗೊಂಡು ನಮ್ಮ ಜನರಲ್ ಸೆಕ್ರೆಟರಿ ಇಲ್ಲೇ ಕೂತಾರೆ ವೀರಪ್ಪನವರು, ನಾವೆಲ್ಲ ಒಂದಷ್ಟು ಜನ ಹೋದ್ವಿ. ಆದರೆ ನಮ್ಮ ಸಮುದಾಯದ ವಿರೋಧಿ ಬಣದವರು ಆ ಸಭೆಗೆ ಬರಲಿಲ್ಲ.
ಆ ಸಭೆಗೆ ಬರಲಿಲ್ಲ. ಇದನ್ನು ತಾವು ಕೇಳ್ಕೋಬಹುದು. ತಾಲೂಕಿನ ನಮ್ಮ ಮಹಾಜನತೆ 5 ಜನ, ಚಂದ್ರಪ್ರಕಾಶ್ ಅವರು, ಚನ್ನಬಸಣ್ಣವರು, ಗಂಗಾಧರ ಮಾಸ್ಟರ್ ಅವರು ಮತ್ತು ನಮ್ಮ ಸಾಸಲ ಶಿವನಂಜಪ್ಪನವರು, ಇಷ್ಟು ಜನ ಕೇಳ್ಕೋಬಹುದು. ಸುಮಾರು 10:30 ರಾತ್ರಿಗಳು ಕೂಡ ಕಾದ್ರು. ಬಸಪ್ಪ ಗುರುಗಳು ಕೂಡ ಅಲ್ಲಿದ್ದರು. ಯಾರು ಮಾತುಕತೆಗೂ ಬರಲಿಲ್ಲ, ಚರ್ಚೆಗೂ ಬರಲಿಲ್ಲ, ಯಾಕೂ ಬರಲಿಲ್ಲ. ಹೊರಗಡೆ ಮಾತ್ರ ಮಾಧ್ಯಮದ ಮುಂದೆ ಅಲ್ಲಿ ಇಲ್ಲಿ ಬಾಯಿ ಬಂದಾಗೆ ಮಾತಾಡ್ತಾರೆ. ಅದಾದಮೇಲೆ ಮೊನ್ನೆ ನಮ್ಮ ಸಮುದಾಯದ ಒಬ್ಬ ಪ್ರಭಾವಿ ಮುಖಂಡರು, ಗೌರವಾನ್ವಿತ ಮುಖಂಡರು ಮೈಸೂರಿಗೆ ನಮ್ಮನ್ನು ಕರೆದರು. ಆ ಮುಖಂಡರು ಕರೆದಾಗ ನಾವು ಗೌರವ ಕೊಡೋದು ನಮ್ಮ ಆದ್ಯ ಕರ್ತವ್ಯ. ನಮ್ಮ ಸಮಾಜದ ಒಬ್ಬ ಮುಖಂಡರು, ನಾಯಕರು ಕರೆದಾಗ ಗೌರವ ಕೊಡೋದು ನಮ್ಮ ಕರ್ತವ್ಯ. ಮೈಸೂರಿಗೆ ಹೋದೆ. ಹೋದ್ಮೇಲೆ ಅವರು ಕೂಡ ಏನು ಹೇಳಿದ್ರು, ಈ ಥರ ಚುನಾವಣೆ ಬೇಡ ಹಾಗೆ ಹೀಗೆ ಅಂತ. ನಾನು ಹೇಳಿದೆ, ಆಯಿತು ಚುನಾವಣೆ ಬೇಡ ಅಂತ, ನನಗೆ 5 ವರ್ಷಗಳ ಅವಧಿಗೆ ಅಧಿಕಾರ ಬೇಕು, ಬೇಕಾದರೆ 20 ಜನ ನಿರ್ದೇಶಕರಿದ್ದಾರೆ, ಆ 20 ಜನ ನಿರ್ದೇಶಕರಲ್ಲಿ ಒಂದು 5ರಿಂದ 6 ಜನ ನಿರ್ದೇಶಕರನ್ನ ನಾನು ಬೇಕಾದ್ರೆ ವಿರೋಧಿ ಬಣಕ್ಕೆ, ನಮ್ಮ ಸಮುದಾಯ ವಿರೋಧಿ ಬಣಕ್ಕೆ ಬಿಟ್ಕೊಡ್ತೀನಿ, ಚುನಾವಣೆಗಳು ಬೇಡ ಅಂತ ಅವ್ರಿಗೆ ಹೇಳಿದೆ. ಆದರೆ ಅದು ನಿನ್ನೆ ಫಲಪ್ರದ ಆಗಲಿಲ್ಲ, ಅದು ಯಶಸ್ವಿ ಆಗಲಿಲ್ಲ. ಹಾಗಾಗಿ ನಾನು ತಮ್ಮ ಮಾಧ್ಯಮದ ಮೂಲಕ ಇಡೀ ತಾಲೂಕಿನ ಮಹಾಜನತೆಗೆ ಸ್ಪಷ್ಟ ಸಂದೇಶ ಕೊಡ್ತೀನಿ ಸರ್, ನಾಳೆ ನಾಮಿನೇಷನ್ಸನ್ನು ವಾಪಸ್ ತೆಗಲಿಕ್ಕೆ ಕೊನೆ ದಿನ. ನಾಳೆ 8/7/2024ನೇ ತಾರೀಕು ನಾಮಿನೇಷನ್ಸನ್ನು ತಾಲೂಕು, ಇಡೀ ಸ್ಟೇಟ್, ಇದು ಇಡೀ ಸ್ಟೇಟ್ ತಾಲೂಕು ಘಟಕಕ್ಕೆ, ಜಿಲ್ಲಾ ಘಟಕ, 224 ಕ್ಷೇತ್ರಗಳು, 30 ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಚುನಾವಣೆ ಏಕಕಾಲ ನಡೀತಾ ಇದೆ. ಏಕಕಾಲಕ್ಕೆ ಚುನಾವಣೆ ನಡೀತಾ ಇದೆ. ಏಕಕಾಲಕ್ಕೆ ನಾಮಿನೇಷನ್ಸ್, ಏಕಕಾಲಕ್ಕೆ ನಾಮಿನೇಷನ್ ವಾಪಸ್, ಏಕಕಾಲಕ್ಕೆ ಚುನಾವಣೆ, ಏಕಕಾಲಕ್ಕೆ ಫಲಿತಾಂಶ. ಇದು ಸ್ಟೇಟ್ ಎಲೆಕ್ಷನ್ ಇದು. ಅದರಂತೆ ಇವತ್ತು ಕ್ಯಾಪಿಟಲ್ನಲ್ಲೂ ಕೂಡ ನಾಳೆ ನಾಮಿನೇಷನ್ಸ್ನ ತಮಗೆಲ್ಲ ಗೊತ್ತಿದೆ, ಘೋಷಣೆಯಾಗಿ 15 ದಿನ ಹಿಂದೆ ಆಗಿದೆ. ಘೋಷಣೆ ಆದಮೇಲೆ ನಮ್ಮ ಒಂದು ಮಾತು ಮತ್ತು ನಡತೆ ಚುನಾವಣೆ ಬಗ್ಗೆ ಇರಬೇಕು. ಮತವನ್ನು ಕೇಳ್ತಕ್ಕಂಥ ಸಂದರ್ಭದಲ್ಲಿ ನಾವೇನು ಕೆಲಸ ಮಾಡಿದ್ದೀವಿ, ಏನು ಸಾಧನೆ ಮಾಡಿದ್ದೀವಿ, ಏನು ಮಾಡಬೇಕಾಗಿದೆ ಅಂತ ಚರ್ಚೆ ಬರಬೇಕು. ಈಗ ಒಂದು 4-5 ದಿನಗಳಿಂದ ಗೊಂದಲ ಇದೆ ನನ್ನ ಬಗ್ಗೆ. ಏನಂತ, ಧನಂಜಯ್ ಕುಮಾರ್ ಅವರು ನಾಮಿನೇಷನನ್ನು 3/7/2024ರಂದು ನಾಮಿನೇಷನ್ ಹಾಕಿದ್ದಾರೆ. ನಾಮಿನೇಷನ್ ಹಾಕಿದ್ರು ಕೂಡ ಅವರು ಮಾತುಕತೆಗೆ ಹೋಗಿದ್ದಾರೆ, ಮತ್ತು ನಾಮಿನೇಷನ್ಸನ್ನು ವಾಪಸ್ ತಗೋತಾರೆ, ಸ್ಪರ್ಧೆ ಮಾಡೋದಿಲ್ವೇನೋ ಹಾಗೆ ಹೀಗೆ ಅಂತೇಳಿ ನಮ್ಮ ಕೆ.ಆರ್.ಪೇಟೆ ತಾಲೂಕು ಸುಮಾರು ಒಂದು 40-45 ಏನು ಇವತ್ತು ವೀರಶೈವ ಲಿಂಗಾಯತ ಗ್ರಾಮಗಳು ದೊಡ್ಡ ಗ್ರಾಮಗಳಿದೆ, ಟೋಟಲಿ 58 ಗ್ರಾಮಗಳಲ್ಲೂ ಸ್ವಲ್ಪ ಚರ್ಚೆ ಪ್ರಾರಂಭ ಆಗಿದೆ ಒಂದು 4-5 ದಿವಸದಿಂದ. ಏನೋ ಎಲ್ಲ ಊರಲ್ಲೂ ಕೂಡ ಮೈಸೂರಿಗೆ ಹೋಗಿದ್ರಂತೆ, ಕ್ಯಾಪಿಟಲ್ಲಿ ಸಭೆ ಸೇರಿದ್ರಂತೆ, ಮಾತುಕತೆ ಆಯ್ತಂತೆ, ಸ್ಪರ್ಧೆ ಮಾಡಲ್ವಂತೆ, ನಾಮಿನೇಷನ್ಸನ್ನು ವಾಪಸ್ ತಗೋತಾರಂತೆ, ಅಥವಾ ಅವ್ರಿಗೆ ವಹಿಸ್ತಾರಂತೆ, ಅವ್ರಿಗೆ ಸೂಚಿಸ್ತಾರಂತೆ, ಇವರೇ ಸೂಚಿಸಿದಾರಂತೆ. ಇವೆಲ್ಲ ಕೂಡ ನಮ್ಮ ಗ್ರಾಮಾಂತರ ಪ್ರದೇಶ, ಇದು ಸಹಜ, ಇದು ಸಹಜ ಪ್ರಕ್ರಿಯೆ. ಏನು ಮಾಡೋಕ್ಕೆ, ಚುನಾವಣೆ ಅಂದರೆ ಸಹಜ. ಇದು ಈ ಚರ್ಚೆಗಳು ನಡೀತಾ ಇದೆ. ನಾನು ನಿಮ್ಮ ಗೌರವಾನ್ವಿತ ಪತ್ರಕರ್ತರ ಮೂಲಕ, ಪತ್ರಕರ್ತರ ಬಂಧುಗಳ ಮೂಲಕ ಇಡೀ ತಾಲೂಕಿನ 24,000, ನಮ್ಮ ಇಡೀ ತಾಲೂಕಿನ 24,000 ವೀರಶೈವ ಲಿಂಗಾಯತ ಬಂಧುಗಳಿಗೆ ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನು ಕೊಡಲಿಕ್ಕೆ ಇಚ್ಛೆಪಡ್ತೀನಿ. ನಾನು ಈಗ 6-7 ತಿಂಗಳು ಹಿಂದೆನೇ ಪ್ರೆಸ್ ಮೀಟ್ ಮಾಡಬೇಕಾದ್ರೆ, ಸಭೆ ಸಮಾರಂಭಗಳಲ್ಲಿ ಮಾತಾಡಬೇಕಾದ್ರೆ, ನಾನು ಎರಡನೇ ಬಾರಿಗೆ ಮುಂದಿನ ಬಾರಿಗೆ ತಾಲೂಕು ಘಟಕದ ಅಧ್ಯಕ್ಷ ಸ್ಥಾನಕ್ಕೆ ನಿಂತ್ಕೋತೀನಿ ಅಂತಕ್ಕಂಥ ಮಾತನ್ನು ಅವಾಗ ಹೇಳ್ತಾನೆ ಇದ್ದೆ, ಮೊನ್ನೆನೂ ಕೂಡ ಹೇಳಿದ್ದೆ. ಆ ದಿಶೆಯಲ್ಲಿ ದಿನಾಂಕ 3/7/24ರಲ್ಲಿ ನಾಮಿನೇಷನ್ ನಾನು ಮತ್ತು ನಮ್ಮ ಎಲ್ಲ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಸಲ್ಲಿಸಿದ್ದೇವೆ. ಯಾವುದೇ ಕಾರಣಕ್ಕೂ ನಾನು ತಾಲೂಕಿನ ನಮ್ಮ ಸಮುದಾಯಕ್ಕೆ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ, ನಾಮಿನೇಷನ್ಸನ್ನು ವಾಪಸ್ ತೆಗೆಯೋ ಪ್ರಶ್ನೆಯೇ ಇಲ್ಲ, ವಾಪಸ್ ತೆಗೆಯೋ ಪ್ರಶ್ನೆಯೇ ಇಲ್ಲ. ಮತ್ತು ಯಾವುದೇ ಒಪ್ಪಂದಗಳಿಲ್ಲ, ಯಾವುದೇ ಒಪ್ಪಂದಗಳಿಲ್ಲ, ಯಾವುದೇ ಒಡಂಬಡಿಕೆಗಳಿಲ್ಲ, ಯಾವುದೇ ತೀರ್ಮಾನಗಳಿಲ್ಲ, ಯಾವುದೇ ಒಳ ಒಪ್ಪಂದಗಳಿಲ್ಲ, ಯಾವುದೇ ಒಳ ಒಪ್ಪಂದಗಳಿಲ್ಲ, ಯಾವುದೇ ಒಳ ತೀರ್ಮಾನಗಳಿಲ್ಲ. ನಮ್ಮ ಸಮುದಾಯದ ಗೌರವಾನ್ವಿತ ಹಿರಿಯ ಮುಖಂಡರುಗಳು ಸಭೆ ಕರೆದಾಗ, ಮಾತುಕತೆ ಕರೆದಾಗ ನಾನು ಒಬ್ಬ ವಿದ್ಯಾವಂತನಾಗಿ ಸಮಾಜದ ಅಧ್ಯಕ್ಷನಾಗಿ ಹೋಗಿ ಮಾತಾಡಿ ಚರ್ಚೆ ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ. ಹಿರಿಯರು ಕರೆದಾಗ ಅವರಿಗೆ ನಾವು ಗೌರವ ಕೊಡ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ಹೀಗೆ ನಾಮಿನೇಷನ್ಸನ್ನು ಸಲ್ಲಿಸೋಕ್ಕಿಂತ ಮುಂಚೆ ನಮ್ಮ ಸೋಮನಾಥ್ಪುರದ ಚನ್ನಬಸಣ್ಣವರು, ಮೆನ್ನಳ್ಳಿಯ ಗಂಗಾಧರ ಮಾಸ್ಟರು, ಶಾಸ್ತ್ರ ಶಿವನಂಜಪ್ಪನವರು, ಮತ್ತು ನಮ್ಮ ಟೌನಿನ ಚಂದ್ರಪ್ರಕಾಶ್ ಅವರು ಇದೇ ನಮ್ಮ ಪುರದ ಬೆಟ್ಟದ ಮಾದೇಶ್ವರ ಬೆಟ್ಟದ ತಪ್ಪಲಿನಲ್ಲಿ ಒಂದು ಸಭೆ ಕರೆದಿದ್ರು.
ಪರಿಚಯನೇ ಇರಲಿಲ್ಲ. ಮತ್ತೆ ನಮ್ಮ ಊರಲ್ಲಿ ವೀರಶೈವ ಸಂಘ ಅಂದ್ರೆ ನಮ್ಗೆ ಏನು ಗೊತ್ತಿರಲಿಲ್ಲ, ಕೂತ್ಕೊಂಡು ಮಾತಾಡ್ತೀನಿ, ನಮ್ಗೇನು ಗೊತ್ತಿರಲಿಲ್ಲ. ಮತ್ತೆ ಈ ಮಡಿವಾಳ ಮಾಚಯ್ಯ ಸಂಘ, ಮತ್ತೆ ಈ ಕಾಲುಬೇರಲ್ಲಿ ಅಂಬೇಡ್ಕರ್ ಸಂಘ ಇವೆಲ್ಲ ಮಾಡ್ತಾ ಇದ್ರು. ಈಗ ಇತ್ತೀಚೆಗೆ ಇವ್ರು 2 ವರ್ಷದಿಂದ ಪರಿಚಯ ಆಗಿ ನಮಗೆ ವೀರಶೈವ ಸಂಘದ ಬಗ್ಗೆ ಎಲ್ಲ ತಿಳಿಸಿ, ಮತ್ತೆ ಹೆಚ್ಚು ಹೆಚ್ಚಾಗಿ ನಾವೆಲ್ಲ ಮಹಿಳಾ ಸಂಘಗಳೆಲ್ಲ ತೇರೆಲ್ಲ ಕಟ್ಟಿಸಿ, ಮತ್ತೆ ನಮ್ಮಲ್ಲಿ ನಾಟಕ ಆಯ್ತು, ಅದಕ್ಕೆಲ್ಲ ಬಂದು ಪ್ರೋತ್ಸಾಹ ಮಾಡಿದ್ರು. ಮತ್ತೆ ನಮ್ದು ಒಂದು ಎಲೆಕ್ಷನ್ ಆಯ್ತು, ಅದಕ್ಕೂ ನಮಗೆ ಒಂದು ಹಣ ಸಹಾಯ ಮಾಡಿದ್ರು. ಇದೆಲ್ಲ ಮಾಡಿ ದೇವಸ್ಥಾನಗಳಿಗೆಲ್ಲ ಬಂದು ಎಲ್ಲ ನಮಗೆ ಈ ರಾತ್ರಿ ಬಂದು ನಮ್ದು ಡೈರಿ ಎಲೆಕ್ಷನ್ ಇಂದ ಅಧ್ಯಕ್ಷತೆ ಇದ್ದಿತ್ತು, ಅದಕ್ಕೂ ಬಂದು ಎಲ್ಲರಿಗೂ ಎಲ್ಲ ಸನ್ಮಾನ ಮಾಡಿ ಬಂದು ಎಲ್ಲರಿಗೂ ಪ್ರೋತ್ಸಾಹ ಮಾಡಿ ಒಂದು ಉರಿ ತುಂಬಿಸಿ ಎಲ್ಲ ಮಾಡ್ತಾರೆ. ನಮ್ಮ ಸಂಘ ಅಂದ್ರೆ ಇವಾಗ ವೀರಶೈವ ಸಂಘ ಅಂತ ಅಂದ್ರೆ ಇವರಿಂದಲೇ ಗೊತ್ತಾಗಿರೋದು ನಮಗೆಲ್ಲ. ಇವ್ರು ಬಂದು.
4-20ನೇ ಸಾಲಿನಲ್ಲಿ ಎಸ್ ಧನಂಜಯ ಕುಮಾರ್ ಅವರು ತಾಲೂಕು ಘಟಕದ ಅಧ್ಯಕ್ಷರಾಗಿ ನಾಮನಿರ್ದೇಶನ ಮಾಡಿದ್ದಾರೆ. ಅವರು ಹಿಂದಿನ ಸಹ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಈಗಾಗಲೇ ಹೇಳಿದಂತೆ ಅವರಿಗೆ ಅನೇಕ ಅಡಚಣೆಗಳು ಇದ್ದರೂ ಸಹ ಆ ಅಡಚಣೆಗಳನ್ನು ಎದುರಿಸಿ ಮುಂದೆ ಅವರು ಪ್ರತಿ ಗ್ರಾಮದ ಎಲ್ಲ ವೀರಶೈವ ಸಮಾಜ ಮನೆ ಮನೆಗಳಿಗೂ ಕ್ಯಾಲೆಂಡರ್ ಹಂಚಿಕೆ, ಒಂದು ಯಾವುದೇ ಒಂದು ಕಾರ್ಯ, ಶುಭ ಕಾರ್ಯಗಳು, ಯಾವುದೇ ಕಾರ್ಯಗಳಿಗೆ ಅವರ ಕೈಲಾದ ಸಹಾಯ ಮಾಡ್ತಾ ಜನರ ಜೊತೆ ಉತ್ತಮ ಸಂಪರ್ಕವನ್ನು ಇಟ್ಕೊಂಡಿದ್ದಾರೆ. ಈ ಸಮಾಜದ ಸೇವೆ ಮಾಡೋಕ್ಕೋಸ್ಕರ ಮತ್ತೊಮ್ಮೆ ಅವ್ರಿಗೆ ತಾವೆಲ್ಲರೂ ನಮ್ಮ ಸಮಾಜದ ಎಲ್ಲ ಬಂಧುಗಳು ಧನಂಜಯ ಕುಮಾರ್ ಮತ್ತು ಅವರ ತಂಡದವರನ್ನ ಮತ್ತೊಮ್ಮೆ ತಮ್ಮ ಮತದಾನ ಮೂಲಕ ಅವರನ್ನು ಗೆಲ್ಲಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ತೇನೆ.
ಡೈರೆಕ್ಟರ್ ಮತ್ತು ಅಧ್ಯಕ್ಷರು ಕುಂದೂರು ಗ್ರಾಮವು ನಾವು ಎರಡು ಮಾತಾಡೋರು ಅವಕಾಶ ಕೇಳಿದ್ದಾರೆ, ಅದಕ್ಕೆ ನಾನು ಎರಡೇ ಮಾತುಗಳು ಮಾತಾಡ್ತೀನಿ. ಆದರೆ ಜಾಸ್ತಿ ಭಾಷಣ ಮಾಡಿ ನಮ್ಗೆ ಅನುಭವ ಇಲ್ಲ, ನಾನು ತಿಳಿದು ಮಾತಾಡೋದು. ಕಳೆದ ಸಲ ಜನರಲ್ ಇದರಲ್ಲಿ ಅಧ್ಯಕ್ಷರಾಗಿ ಇವರು ಆಯ್ಕೆ ಆದರು. ಮತ್ತೆ ಜನರಲ್ ಬಾಡಿ ಮೀಟಿಂಗ್, ಒಂದು ಮೀಟಿಂಗ್ ಸಕ್ಸಸ್ ಆಗಬೇಕು ಅಂದರೆ ಕೋರಂ ಇರಬೇಕು. ಒಂದು ಕೆಲಸ ಕಾರ್ಯ ಯಾವುದೇ ಒಂದು ಸಂಘದಲ್ಲಿ ಮಾಡಬೇಕು ಅಂದರೆ ಕೋರಂ ಇರಬೇಕು. ನಿಗಮ ಮಂಡಳಿ ಆಗ್ಬೋದು, ಮತ್ತೆ ವೀರಶೈವ ಸಮಾಜ ಆಗ್ಬೋದು, ಪ್ರತಿಯೊಂದು ಮಾಡಬೇಕಾದ್ರೂ ಕೋರಂ ಇರಬೇಕು. ಅಧ್ಯಕ್ಷ ನೀವು ಕೆಲವರನ್ನ ಆಯ್ಕೆ ಮಾಡಿ ಜಾಸ್ತಿ ಆ ಸೈಡಲ್ಲಿ ಡೈರೆಕ್ಟರ್ಗಳು ಆಯ್ಕೆ ಆದರು. ಆಯ್ಕೆ ಆದಂಥ ಸಂದರ್ಭದಲ್ಲಿ ಇವರಿಗೆ ಕೆಲಸ ಮಾಡೋಕ್ಕೆ ಸಾಕಷ್ಟು ಅಡೆತಡೆಗಳು ಬಂದರು ಸುಧಾ ಇವರು ಮುಂದೆ ನುಗ್ಗಿ ಮಾಡಬೇಕು ಅಂತ ಬಹಳ ಒತ್ತಾಯಪೂರ್ವಕವಾಗಿ ಹೋರಾಟ ಕೊಟ್ಟರು. ಅದರಲ್ಲಿ 2 ವರ್ಷ ಕಾಲ ಸತತವಾಗಿ ಕೊರೋನಾ ಬಂತು. ಕೊರೋನಾ ಬಂದಾಗ 2 ವರ್ಷ ಏನೋ ಕೆಲಸ ಕಾರ್ಯಗಳು ಮಾಡೋಕ್ಕಾಗಲಿಲ್ಲ. ಆಮೇಲೆ ಮತ್ತೆ ಇವ್ರು ಏನು ಡೈರೆಕ್ಟರ್ಗಳಿದ್ರು, ಇವರು ಡೈರೆಕ್ಟರ್ಗಳು ನಮ್ಮಲ್ಲಿ ಹಿರಿಕರೆಲ್ಲ ಇದ್ರಲ್ಲ, ಅವರೆಲ್ಲರೂ ಇವ್ರನ್ನ ಅವ್ರನ್ನೆಲ್ಲ ಕರೆದು ಬನ್ನಿ ಇಲ್ಲಿ ಅವ್ರಿಗೆ 5 ವರ್ಷ ಒಂದು ವೈದ್ಯ ಕೊಟ್ಟಿದ್ದೀವಿ, ನಾವೆಲ್ಲರೂ ಸೇರ್ಕೊಂಡು ನಮ್ಮ ಸಮಾಜಕ್ಕೋಸ್ಕರ ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡಬೇಕು, ನಾವೆಲ್ಲರೂ ಸೇರಿ ಮಾಡೋಣ ಅಂತೇಳಿ ಅವರು ಯಾರು ಸುಧಾ ಪ್ರಯತ್ನ ಪಡಲಿಲ್ಲ. ಯಾವ್ದು ಪ್ರಯತ್ನ ಪಡಲಿಲ್ಲ. ಧನಂಜಯ ಅವ್ರಿಗೆ ಅವಿರೋಧಕ್ಕೆ ಅವ್ರು ಬೇಡ ಅಂದ್ರೆ ಏನು ಮಾಡ್ಕೊಂಡ್ರೆ ಅಧ್ಯಕ್ಷ ಆಗಿರೋ ಅವರೇ ಮಾಡಿ ಅನ್ನೋ ಒಂದು ದುರುದ್ದೇಶದಿಂದ ಬಹಳ ಇವ್ರನ್ನ ಕಡೆಗಾಣಿಸಿದ್ರು. ಡೈರೆಕ್ಟರ್ಗಳನ್ನ ನಾಮಿನೇಟ್ ಮಾಡಿ ಅವ್ರನ್ನ ಒಂದು ಮೀಟಿಂಗಿಗೆ ಸೇರ್ದಂಗೆ ಮಾಡಿದ್ರು. ಕೆಲಸ ಕಾರ್ಯಗಳು ಮಾಡೋಕ್ಕಾಗಲಿಲ್ಲ. ಹಾಗಾಗಿ 1 ವರ್ಷದ ಅವಧಿಲಿ ಮತ್ತೆ ನಮ್ಮ ಏನು ಸಮಾಜದ ನಾಟಕಕ್ಕೆ ಒಂದು ಅಧ್ಯಕ್ಷತೆ ಹಾಕಿದ್ರೆ ಪ್ರತಿ ಒಂದು ಗ್ರಾಮಕ್ಕೂ ಸುಧಾ ಒಂದು ನಾಟಕ ಆಗ್ಬೋದು, ಇಲ್ಲ ಒಬ್ಬ ಬಡಮಗ ಏನಾರ ಸತ್ತೋಗೆಟ್ಟು ಹೋದ್ರೆ ಒಂದು ಇದಾಗ್ಬೋದು, ಅವರಿಗೆ ಅವ್ರ ಕೈಲಾದ ಸಹಾಯ 5,000 ಆಗ್ಬೋದು, 10,000 ಆಗ್ಬೋದು, 25,000 ಆಗ್ಬೋದು, ನಾಟಕಗಳಿಗೆ ಮತ್ತು ನಮ್ಮ ಸಮಾಜದ ಬಡ ಮುಖಂಡರುಗಳು ಇವಕ್ಕೆ ಏನ್ ಮಾಡಿದ್ರು ಅದನ್ನೆಲ್ಲ ಹೆಲ್ಪ್ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವರು ಮುಂದೆ ಇನ್ನು 5 ವರ್ಷ ನೀವು ಮಾಡಬೇಕಾದ ಇಷ್ಟೇ ಇಲ್ಲಿ. ಈಗ ನಮ್ಮ ಸಮಾಜದಲ್ಲಿ ಏನ್ ಮಾಡಿದ್ರಿ, 5 ವರ್ಷ ಅವಕಾಶ ಕೊಟ್ಟರು, ಗೆಲ್ಸಿದ್ರು, ಆದ್ರೆ ಕೆಲಸ ಮಾಡಕ್ಕೆ ಇವ್ರಿಗೆ ಅವಕಾಶ ಸಿಗಲಿಲ್ಲ. ಈ ಸರಿ ನಾನು ಮತ್ತೆ ನಮ್ಮ ಡೈರೆಕ್ಟರ್ಗಳು ಜಾಸ್ತಿ ಫೋರಂ ಜಾಸ್ತಿ ಗೆದ್ದು ಒಂದು ಮೀಟಿಂಗ್ ಮಾಡಿ ಒಂದು ಕೆಲಸ ಕಾರ್ಯಗಳನ್ನ ಮಾಡಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿ ಅಂತೇಳಿ ನಮ್ಮ ವೀರಶೈವ ಬಂಧುಗಳಿಗೆ ನನ್ನ ವಂದನೆ ನಮಸ್ಕಾರ ಮಾಡಿ ದಯಮಾಡಿ.
ಈಗಾಗಲೇ ನಮ್ಮ ಅಧ್ಯಕ್ಷರು ಎಲ್ಲಾನು ಹೇಳ್ಬಿಟ್ಟಿದ್ದಾರೆ. 5 ವರ್ಷದ ಸಾಧನೆ, 5 ವರ್ಷದ ಸಾಧನೆಯಲ್ಲಿ ಈಗ ಎಲ್ಲಾನು ಪ್ರೋಸೆಸ್ ತಂದಿದ್ದಾರೆ. ಮುಂದೆ ಅದೆಲ್ಲ ಕಂಪ್ಲೀಟ್ ಆಗಬೇಕು ಅಂದರೆ ನೆಕ್ಸ್ಟ್ 5 ವರ್ಷ ಅವ್ರಿಗೆ ನಮ್ಮ ತಾಲೂಕಿನ ಸಮಸ್ತ ಜನತೆ ಅವಕಾಶ ಮಾಡಿಕೊಡ್ಬೇಕು. ಖಂಡಿತ ಈ ಬಾರಿ ಈಗ ಏನು ಹೇಳಿದ್ದಾರೆ, ಈ ಕಾರ್ಯಕ್ರಮಗಳೆಲ್ಲ ನೆರವೇರಲಿ. ನಮ್ಮ ಅಖಿಲ ಭಾರತ ವೀರಶೈವ ಸಮಾಜದ ಎಲ್ಲ ಬಂಧುಗಳು ಒಳ್ಳೆಯದಾಗಲಿ, ಮತ್ತು ಈ ಸರಿ ನಿಂತಿರೋಂಥ ನಮ್ಮ ಎಲ್ಲ ಡೈರೆಕ್ಟರು ಮತ್ತು ಅಧ್ಯಕ್ಷರಿಗೆಲ್ಲ ಒಳ್ಳೆಯದಾಗಲಿ. ಆ ಭಗವಂತ ಇವ್ರಿಗೆಲ್ಲ ಆಶೀರ್ವಾದ ಮಾಡಲಿ ಅಂತ ನಾನು ಈ ಎರಡನ್ನ ಮಾತನ್ನ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದಿಷ್ಟು.
ಎಲ್ರಿಗೂ ನಮಸ್ಕಾರ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕ ಕೆ.ಆರ್.ಪೇಟೆ. ಇಲ್ಲಿ ನಾವು ಸೇರ್ತಕ್ಕಂಥ ಸಭೆಯಲ್ಲಿ ನಾನು ಒಂದು ವಿಚಾರ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ನಮ್ಮ ಕೆ.ಆರ್.ಪೇಟೆ ತಾಲೂಕಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಒಂದು ಘಟಕ, ಒಂದು ಸಂಘ ಐತಿ ಅಂತ ಹಳ್ಳಿ ಜನಗಳಿಗೆಲ್ಲ ಅಷ್ಟಾಗಿ ಗೊತ್ತಿರಲಿಲ್ಲ. ಈ ನಮ್ಮ ಅಧ್ಯಕ್ಷ ಅಭ್ಯರ್ಥಿಯಾದಂಥ ಧನಂಜಯ ಕುಮಾರ್ ಅವರು ಪ್ರತಿ ಹಳ್ಳಿಗೂ ಹೋಗಿ ಅಲ್ಲಿನ ಜನಗಳಲ್ಲಿ ಈ ತಾಲೂಕಿನ ಸಂಘದ ಬಗ್ಗೆ ಅರಿವನ್ನು ಮೂಡಿಸಿ ಹೆಚ್ಚಿನ ಸದಸ್ಯರನ್ನ ಶೇರ್ಗಳನ್ನ ಕಟ್ಟಿಸಿ ಈ ಒಂದು ಸಂಘಕ್ಕೆ ಸದಸ್ಯರನ್ನ ಸೇರ್ಪಡೆ ಮಾಡಿ ಇಡೀ ತಾಲೂಕಿನ ಜನತೆಗೆ ನಮಗೂ ಒಂದು ವೀರಶೈವ ಲಿಂಗಾಯತ ಮಹಾಸಭಾ ಇದೆ ಅಂತಕ್ಕಂಥನ್ನ ಅವರು ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.